ಎಲ್ಲ ರೈತರು ನಮಸ್ಕಾರಗಳು. ನನ್ನ ಹೆಸರು ದೇವರಾಜ್ ಅಂತೇಳಿ. ಶಿವಮೊಗ್ಗದಲ್ಲಿ ನಾನು ಲಕ್ಷ್ಮೀಪುರದಲ್ಲಿ ಅಡಿಕೆ ಸಸಿ ನರ್ಸರಿ ಮಾಡಿದ್ದೀನಿ. ಎಲ್ಲ ರೈತರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಗಿಡಗಳು ಹಾಕಿದ್ರೆ ಸಸಿ ಸರಿ ಬರೋದಿಲ್ಲ, ಸಣ್ಣ ಗಿಡ ಹಾಕಬೇಕು ಅಂತಾರೆ. ಸಣ್ಣ ಗಿಡನೂ ಚೆನ್ನಾಗಿ ಬರುತ್ತೆ, ದೊಡ್ಡ ಗಿಡನೂ ಚೆನ್ನಾಗಿ ಬರುತ್ತೆ. ಇದು ಎರಡೂವರೆ ವರ್ಷದ ಗಿಡ, ಮೂವತ್ತು ಕೆ ಜಿ ಪ್ಯಾಕೆಟ್ ತಂದು ಈ ದುಗ್ಗತಿ ಬಸವರಾಜನ್ನವರು ನಮ್ಮ ಶಿವಮೊಗ್ಗಕ್ಕೆ ಬಂದು ನನಗೊಂದು ಐದು ಸಾವಿರ ಗಿಡ ಬೇಕು, ಹರಿಹರ ಬಸವರಾಜ್ ಅಂತೇಳಿ, ಪೆಟ್ರೋಲ್ ಬಂಕ್ ಬಸವರಾಜ್ ಅಂತ ಹೇಳ್ತಾರೆ ಇವರಿಗೆ.
ಹರಿ ಹರಿಯ ಹರಿಯಾರ್ ಬಸ್
ಒಂದು ಐದು ಸಾವಿರ ಗಿಡ ಬೇಕು ದೇವರಾಜ್ ಅಂತ ಹೇಳಿದ್ರು. ಹಾಗಾಗಿ ಅವರಿಗೆ ಐದು ಸಾವಿರ ಗಿಡಗಳು ನಾನು ಕೊಟ್ಟಿದ್ದೀನಿ. ಈಗ ಅವರೆಲ್ಲ ಇಟಾಚಿಗಳಿಂದ ಗುಂಡಿ ತೆಗೆದು ಒಂದು ಪುಟ್ಟಿ ಕೆಮ್ಮಣ್ಣಲ್ಲಿ ಹಾಕಿ ಗಿಡ ಬೆಳೆಸಿದ್ರೆ ಆಗಲಿ ಎರ ಗಿಡ ಕೂಸಿ ಎರಡೂವರೆ ವರ್ಷ ಹತ್ತತ್ರ ಆಗಿದೆ. ಈಗ ಎರಡು ವರ್ಷದ ಮೇಲೆ ಮೂರು ತಿಂಗಳು ನಾಲ್ಕು ತಿಂಗಳಾಗಿದೆ ನೋಡಿ. ಆಗಲೇ ಅಡಿಕೆ ಹೆಂಗೆ ಬಂದಿದೆ ನೋಡಿರಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕನೇ ಗಂಡಿಂದ ಇಲ್ಲಿ ಒಂಬಾಳೆ ಹೋಗಿದೆ. ಈ ಐದನೇ ಇಲ್ಲೊಂದು ಒಂಬಾಳೆ ಇದೆ, ಇಲ್ಲೊಂದು ಒಂಬಾಳೆ ಇದೆ, ಇಲ್ಲೊಂದು ಒಂಬಾಳೆ ನೋಡಿರಿ. ಇಲ್ಲೊಂದು ನಾಲ್ಕೈದು ಒಂಬಾಳೆ, ಇಲ್ಲೊಂದು ಹೊಟ್ಟೆ ಬರ್ತಾ ಇದೆ, ಇನ್ನೂ ಮುಂದೆ ಬರ್ತಾ ನೋಡಿ.
ಇಲ್ಲೊಂದು ಹೊಟ್ಟೆ ಬರ್ತಾ ಇದೆ
ಕಿರ್ಗಣ್ಣಲ್ಲೇ ಅಡಿಕೆಗಳು ಬಂದಿದೆ. ಹೆಂಗೆ ಅಡಿಕೆ ಸಸಿ ಹೆಂಗೆ ಬರ್ತದೆ? ಮೂವತ್ತು ಕೆ ಜಿ ಬ್ಯಾಗು ದೊಡ್ಡ ಗಿಡಗಳು ಬರಲ್ಲ ಅಂತಾರೆ, ಆದರೆ ಮೂವತ್ತು ಕೆ ಜಿ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೀವೆಲ್ಲರೂ ಬನ್ನಿ, ನಾವು ಗ್ಯಾರಂಟಿ ಕೊಡ್ತೀವಿ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅಡಿಕೆ ತೋಟಕ್ಕೆ ಖುದ್ದಾಗಿ ಭೇಟಿ ಮಾಡಿ ಎಲ್ಲ ರೈತರಿಗೂ ತೋರಿಸೋಂಥ ವ್ಯವಸ್ಥೆ ಮಾಡಿದ್ವಿ. ಇವರ ದುಗ್ಗತಿ ಬಸವರಾಜ್ ಅಂತೇಳಿ ಇವರ ನಾನು ಮಾತಾಡ್ತಾರೆ, ಕೇಳಿ ಇವರ ಹತ್ರನೇ.
ಸರ್. ನಾವು ಹರಿಹರದವ್ರು ಬಸಣ್ಣ ಅಂತಂದೇಳಿ ಒಂದು ಕ್ರಷರ್ ಮಾಲೀಕರು ನಾವು. ನನಗೆ ಈ ಥರ ಒಂದು ಸ್ವಂತ ನಾನೇ ಒಂದು ಹೊಲ ಇದು ತಗೊಂಡು ರೆಡಿ ಮಾಡಿ ನಾನೇ ನೆಡ್ಬೇಕಂತಂದೇಳಿ ಆಸೆಯಿಂದ ನೆಟ್ಟಿರೋದು. ಭಾಳ ಚೆನ್ನಾಗೈತೆ ಗಿಡ. ಒಂದು ಐದು ಸಾವಿರ ಗಿಡ ಹಾಕಿದ್ದೀನಿ ಎಂಟು ಎಕರೆಗೆ. ಹೊಲ ಎಲ್ಲ ಹಿಂಗೆ ಇದೆ. ಎರಡೂವರೆ ವರ್ಷ ಆಯ್ತು ನಾನು ಈ ಗಿಡ ಹಾಕಿ. ಹ್ಞೂ ಎರಡೂವರೆ ವರ್ಷ ಆಯ್ತು ನಾನು ಗಿಡ ಹಾಕಿ. ಎಂಟು ಎಕರೆಯನ್ನು ಇದೇ ಥರನೇ ಇದೆ. ಭಾಳ ಚೆನ್ನಾಗಿದೆ, ಭಾಳ ಖುಷಿ ಆಯಿತು. ಆಮೇಲೆ ನಮ್ಮ ಫ್ರೆಂಡಿಗೆ ಒಂದು thanks ಹೇಳಕ್ಕೆ ಇದು ಮಾಡ್ತೇವೆ. ಒಳ್ಳೆ ಗಿಡ ಕೊಟ್ಟಾರ, ಎಲ್ಲರೂ ತಗೋಬೋದು. ಇದು ಗ್ಯಾರಂಟಿ ಇದೆ ಗಿಡ. ಎರಡೂವರೆ ವರ್ಷಕ್ಕೆ ನಿಮ್ಮ ಕಣ್ಣಿದೆ ಇಡೀ ತೋಟನೇ ಕಾಣ್ತಾ ಇದೆ. ದೊಡ್ಡ ಗಿಡ ಮೂವತ್ತು ಕೆ ಜಿ ಪ್ಯಾಕೆಟ್ ತಗೊಬಂದು ಹಾಕಿರೋದು. ನಾನೇ ಸ್ವಂತ ಕೈಯಾರ ಖುದ್ದು ಒಂದು ಇಪ್ಪತ್ತು ಜನ ಕೆಲಸಗಾರ ಕರ್ಕೊಂಡು ಒಂದು ವರ್ಷ ತಲೆ ಕೆಡಿಸ್ಕೊಂಡು ಇದನ್ನು ತೋಟ ಸೃಷ್ಟಿ ಮಾಡೀನಿ. ನೀವು ಮಾಡ್ಬೋದು, ನಂಬ್ಬೋದು ನಮ್ಮ ದೇವರಾಜ್ ಅವ್ರನ್ನ. ಬೇಕಾದರೆ ನಮ್ಮ ತೋಟಕ್ಕೆ ಬಂದು ಯಾರು ಇದ್ದರೆ ಇಲ್ಲಿ ಫೋನ್ ನಂಬರ್ ಇದೆ, ನಮ್ಮ ಕೆಲಸಗಾರ ಇರ್ತಾರೆ, ಬಂದು ಬೇಕಾದ್ರೆ ನೀವು ಏನಾರು ಇದು ಮಾಡ್ಬೋದು, ವಿಚಾರ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ.